ಚಳ್ಳಕೆರೆ ತಾಲೂಕಿನ ಪರಶುರಾಮಪುರ ಗ್ರಾಮದ ಕರ್ನಾಟಕ ಪಬ್ಲಿಕ್ ಶಾಲೆ ಆವರಣದಲ್ಲಿ ಗ್ರಾಮದ ನಾಯಕ ಸಮುದಾಯದ ವತಿಯಿಂದ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಾಸಕ ಟಿ ರಘುಮೂರ್ತಿ ಭಾಗವಹಿಸಿ ಮಹರ್ಷಿ ವಾಲ್ಮೀಕಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಬಳಿಕ ಸಾರೋಟಿನ ಮೆರವಣಿಗೆಗೆ ಚಾಲನೆಯನ್ನ ನೀಡಿದ್ದಾರೆ. ಈ ವೇಳೆ ಮಾತನಾಡಿದ ಅವರು, ಆದಿಕವಿ ವಾಲ್ಮೀಕಿ ಮಹರ್ಷಿಯವರು ಸಮಾಜದಲ್ಲಿ ಸತ್ಯ, ಧರ್ಮ ಹಾಗೂ ಸಮಾನತೆಯ ಸಂದೇಶವನ್ನ ಸಾರಿದ ಮಹಾನ್ ಋಷಿ. ಅವರ ತತ್ವಗಳು ಇಂದು ಮಾನವ ಜೀವನಕ್ಕೆ ದಾರಿದೀಪಗಳಾಗಿದ್ದು, ಇಂದಿನ ಯುವ ಪೀಳಿಗೆ ಅವರ ಆದರ್ಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ತಿಳಿಸಿದ್ದಾರೆ. ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಂಆರ್ ರುದ್ರೇಶ್, ಸದಸ್ಯರಾದ ನಾಗಭೂಷಣ್, ಜಗಲೂರು ಸ್ವಾಮಿ, ಪ್ರಕಾಶ್, ಕೃಷ್ಣಪ್ಪ, ಓಬಳೇಶ, ರವಿ, ಪ್ರೊಫೆಸರ್ ಸುಧಾಕರ, ಮುಖಂಡರಾದ ಐಒಸಿ ನಾಗರಾಜ್, ಜೆಒ ಚನ್ನಕೇಶವ, ನಿಜಲಿಂಗಪ್ಪ, ತಿಪ್ಪೇಸ್ವಾಮಿ, ಚಿತ್ತಪ್ಪ, ರಮೇಶ್, ಅಜಯ್, ಸುಧಾಕರ್, ತಿಪ್ಪೇಸ್ವಾಮಿ, ಜಯಣ್ಣ, ಚಿತ್ತಪ್ಪ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. Bureau report Manjunath, NKS TV 4, Parashuramapura.